ಹಲೋ, ನಾನು ನಿಶಾ. ಇವತ್ತು ನಾವು ಈ ಕ್ಲಾಸಿನಲ್ಲಿ ರವೀಂದ್ರನಾಥ್ ಟ್ಯಾಗೂರ್ ಅವರ ಕುರಿತು ನೋಡೋಣ. ಈ ರವೀಂದ್ರನಾಥ್ ಟ್ಯಾಗೂರ್ ಅವರು ಗುರುದೇವ ಖ್ಯಾತಿಯ ಟ್ಯಾಗೂರ್ ಅವರು. ಇವರ ಜನನ 1861 ಮೇ 7ರಂದು ಕಲ್ಕತ್ತಾದಲ್ಲಿ ಇವರು ಜನಿಸ್ತಾರೆ. ಇವರು ಕವಿಗಳಾಗಿ, ಕಾದಂಬರಿಕಾರರಾಗಿ, ಸಂಗೀತಕಾರರಾಗಿ ಮತ್ತು ನಾಟಕ ಕೂಡ ಅವರು ರಚಿಸಿದ್ದಾರೆ. ಇವರ ಮರಣ 1941ರ ಆಗಸ್ಟ್ 7ರಂದು ಕಲ್ಕತ್ತಾದಲ್ಲಿ ಮರಣ ಹೊಂದಿದರು. ಕಲ್ಕತ್ತಾದಲ್ಲಿ ಮರಣ ಹೊಂದಿದರು. ಇವರು ಬಂಗಾಳಿ ಸಾಹಿತ್ಯದ ನವೋದಯ ಕಾಲದ ಕವಿಯಾಗಿದ್ದಾರೆ. ಇವರು ಗೀತಾಂಜಲಿ ಎಂಬ ಸಾಹಿತ್ಯಕ್ಕೆ ಕೂಡ ಅವರಿಗೆ ನೊಬೆಲ್ ಪ್ರಶಸ್ತಿಯನ್ನು ದೊರಕಿದೆ. ಇವರು ಸೂಕ್ಷ್ಮ ಸಂವೇದನೆಯ ನವನವೀನವೂ ಮತ್ತು ಸುಂದರವೂ ಆದ ಪದ್ಯ ಯಾವುದಂದರೆ ಅದು ಗೀತಾಂಜಲಿ. ಆ ಗೀತಾಂಜಲಿ ಸಾಹಿತ್ಯ ಕೃತಿಗೆ 1913ರಲ್ಲಿ ಸಾಹಿತ್ಯ ವಿಭಾಗದ ನೊಬೆಲ್ ಪ್ರಶಸ್ತಿ ಲಭಿಸಿತು. ಇಲ್ಲಿ ಫೋಟೋದಲ್ಲಿದೆಯಲ್ಲ ರವೀಂದ್ರನಾಥ್ ಟ್ಯಾಗೋರ್ ಅವರ ಗೀತಾಂಜಲಿ, ಇವರ ಸಾಹಿತ್ಯಕ್ಕೆ ನೊಬೆಲ್ ಪ್ರಶಸ್ತಿ ಲಭಿಸಿತು. ಈ ಮೂಲಕ ನೊಬೆಲ್ ಪ್ರಶಸ್ತಿ ಪಡೆದ ಏಷ್ಯಾದ ಮತ್ತು ಭಾರತದ ಮೊದಲ ವ್ಯಕ್ತಿ ಎಂಬ ಕೀರ್ತಿ ಕೂಡ ಯಾರಿಗಿದೆ? ಟ್ಯಾಗೂರ್ ಅವರಿಗೆ ಇದೆ. ಇವರು ನಂತರ ಭಾನುಸಿಂಗು ಸೂರ್ಯಸಿಂಹ ಎಂಬ ಅಂಕಿತ ನಾಮದಲ್ಲಿ ಮಹತ್ವದ ಅನೇಕ ಕವನಗಳನ್ನು ಅವರು ಮೊದಲು ರಚಿಸುತ್ತಾರೆ. ನಂತರ ಇವರು ಸಂಸ್ಕೃತ ಮಿಶ್ರಿತ ಬಂಗಾಳಿ ಭಾಷೆಯಲ್ಲಿ ಬರೆದ ಏನು ರಾಷ್ಟ್ರಗೀತೆ ಎಲ್ಲರಿಗೂ ಕೂಡ ಗೊತ್ತಿದೆ. ರಾಷ್ಟ್ರಗೀತೆಯನ್ನು ಬರೆದವರು ರವೀಂದ್ರನಾಥ್ ಟ್ಯಾಗೂರ್ ಅವರು. ಇವರು ಜನಗಣ ಮನ ಗೀತೆಗಳು 1950ರ ಜನವರಿ 24ರಂದು ಭಾರತದ ಸಂವಿಧಾನ ರಚನಾ ಸಭೆಯು ಏನು ಮಾಡ್ತದೆ? ರಾಷ್ಟ್ರಗೀತೆಯನ್ನು, ಅವರು ಬರೆದಿರುವಂತಹ ರಾಷ್ಟ್ರಗೀತೆಯನ್ನು ಅಂಗೀಕರಿಸುತ್ತದೆ. ಇವರು ಅನೇಕ ಸಣ್ಣ ಕತೆಗಳು ಬರೆದಿದ್ದಾರೆ, ನಾಟಕಗಳು ಎಲ್ಲವೂ ಕೂಡ ಬರೆದಿದ್ದಾರೆ ಮತ್ತು ಸ್ವತಂತ್ರ ಚಳುವಳಿಯು ಕೂಡ ಅವರು ಬೆಂಬಲಿಸಿದ್ದವರೇ. ಈ ಗೀತೆಯನ್ನು, ಅಂದರೆ ಜನಗಣಮನ ಗೀತೆಯನ್ನು 1911ರ ಡಿಸೆಂಬರ್ 27ರಂದು ಕಲ್ಕತ್ತಾದಲ್ಲಿ ನಡೆದ ಕಾಂಗ್ರೆಸ್ ಅಧಿವೇಶನ ನಡೀತದೆ. ಆ ಅಧಿವೇಶನದಲ್ಲಿ ಮೊದಲ ಬಾರಿ ಹಾಡಲಾಗ್ತದೆ. ಇದು ಜನಗಣಮನ ರಾಷ್ಟ್ರಗೀತೆ ಅಲ್ಲಿ ಕಾಂಗ್ರೆಸ್ ಅಧಿವೇಶನದಲ್ಲಿ ಮೊಟ್ಟ ಮೊದಲ ಅಲ್ಲಿ ಹಾಡಲಾಗ್ತದೆ. ಈ ಗೀತೆಯನ್ನು ಹಾಡಲು ಬೇಕಾದ ಅವಧಿ ಎಷ್ಟು ಬೇಕಂದರೆ ಎಲ್ಲರಿಗೂ ಕೂಡ ಗೊತ್ತು, 52 ಸೆಕೆಂಡ್, 52 ಸೆಕೆಂಡ್ಗಳು ಈ ರಾಷ್ಟ್ರಗೀತೆಯನ್ನು ಹಾಡಲು ಬೇಕು. ಬಾಂಗ್ಲಾದೇಶದ ರಾಷ್ಟ್ರಗೀತೆಯಾದ ಅಮರ್ ಸೋನಾರ್ ಬಾಂಗ್ಲಾ ಕೂಡ ರವೀಂದ್ರನಾಥ್ ಟ್ಯಾಗೂರ್ ಅವರ ವಿರಚಿತವಾಗಿದೆ. ಇವರು ಕೂಡ ಆ ಗೀತೆಯನ್ನು ಇದು ಮಾಡ್ತಾರೆ. ಶ್ರೀಲಂಕಾದ ರಾಷ್ಟ್ರಗೀತೆಯು ಕೂಡ ರವೀಂದ್ರನಾಥ್ ಟ್ಯಾಗೂರ್ ಅವರ ಪ್ರಭಾವದಿಂದಲೇ ಅದು ರಚನೆಗೊಂಡಿದೆ. ಶ್ರೀಲಂಕಾದಲ್ಲಿ ಕೂಡ ರಾಷ್ಟ್ರಗೀತೆ ಅಲ್ಲ, ಅದನ್ನು ಕೂಡ ರವೀಂದ್ರನಾಥ್ ಟ್ಯಾಗೂರ್ ಅವರ ಪ್ರಭಾವದಿಂದ ಅದನ್ನು ಕೂಡ ರಚನೆಗೊಂಡಿದೆ.
1901ರಲ್ಲಿ ಶಾಂತನಿಕೇತನದಲ್ಲಿ ಟ್ಯಾಗೂರ್ ಅವರ ಒಂದು ಆಶ್ರಮವನ್ನು ಅವರು ಸ್ಥಾಪಿಸ್ತಾರೆ. ಅಲ್ಲಿ ವಿಶ್ವಭಾರತಿ ಹೆಸರಿನ ಸಾರ್ವಜನಿಕ ಸಂಶೋಧನೆ, ರಿಸರ್ಚ್ ಕೂಡ ಅಲ್ಲಿ ಕೇಂದ್ರೀಯ ವಿಶ್ವವಿದ್ಯಾಲಯಗಳು ಕೂಡ ಅಲ್ಲಿ ಮಾಡ್ತಾರೆ. ರಿಸರ್ಚ್ ಕೇಂದ್ರೀಯ ವಿಶ್ವವಿದ್ಯಾಲಯಗಳು ಕೂಡ ಅಲ್ಲಿ ಇರ್ತವೆ. ಅವರು 1937ರ ಕೊನೆಯಲ್ಲಿ ಅವರು ದೀರ್ಘಾವಧಿ ಕಾಲದವರೆಗೆ ಅವರೇನು ಕೋಮಾದಲ್ಲಿ ಇರ್ತಾರೆ. ನಂತರ ಅವರು 80ನೇ ವಯಸ್ಸಿನಲ್ಲಿ ಅವರು ಏನಾಗ್ತಾರೆ ಅಂದರೆ ಅವರು ನಿಧನನ ಹೊಂದ್ತಾರೆ. ಇಷ್ಟು ಈ ಕ್ಲಾಸಿನಲ್ಲಿ ಇವತ್ತು ನಾವು ರವೀಂದ್ರನಾಥ್ ಟ್ಯಾಗೋರ್ ಅವರ ಕುರಿತು ನೋಡಿದ. ಅನೇಕ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೂಡ ಕ್ವಶನ್ಗಳನ್ನು ನೇರವಾಗಿ ಕೇಳ್ತಿರ್ತಾರೆ. Thank you. Please my channel share, like and subscribe.